ಭಾರತೀಯರಿಗೆ ನೂರ ನಲವತ್ತು ಕೋಟಿ ಜನರಿಗೆ ಕೂಡ ನಮ್ಮ ಮನೇಲಿ ಏನೋ ಒಂದು ಹಬ್ಬ ನಮ್ಮ ತಂದೆಯವರು ಹುಟ್ಟುಹಬ್ಬನ ಅಥವಾ ನಮ್ಮ ಅಣ್ಣನ ಹುಟ್ಟುಹಬ್ಬನ ಈ ರೀತಿಯಲ್ಲಿ ಭಾವನೆಯನ್ನ ಮಾಡುವಂತ ವಿಶೇಷವಾಗಿರ್ತಕ್ಕಂಥ ದಿನ ನಮ್ಮ ಆಧರಣೀಯ ಪ್ರಧಾನ ಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿ ಅವರ ಎಪ್ಪತ್ತೈದು ವರ್ಷಗಳ ಎಪ್ಪತ್ತೈದು ವರ್ಷಗಳ ಒಂದು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ ಇಡೀ ಭಾರತದಲ್ಲೇ ಅಲ್ಲ ವಿಶ್ವದಲ್ಲಿ ಎಲ್ಲಿ ಭಾರತೀಯರಿದ್ದಾರೆ ಸಂಭ್ರಮದಿಂದ ಸಂತೋಷದಿಂದ ಹೆಮ್ಮೆಯಿಂದ ಇವತ್ತು ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾರೆ ಹುಟ್ಟುಹಬ್ಬ ಅಂತಂದ್ರೆ ಪಟಾಕಿ ಹೊಡೆದು ಕೇಕ್ ಕಟ್ ಮಾಡುವಂತ ಹಬ್ಬ ಅಲ್ಲ ಇದು ಮಾನ್ಯ ನರೇಂದ್ರ ಮೋದಿ ಅವರ ಜೀವನವೇ ಒಂದು ಸೇವೆಗೆ ವಿಶೇಷವಾಗಿ ತಾಯಿ ಭಾರತಾಂಬೆ ಭಾರತ್ ಮಾತೆ ಅವರ ಇಡೀ ಜೀವನ ಯಾವ ರೀತಿ ಸೇವೆಗೆ ಮುಡುಪಾಗಿಟ್ಟಿದ್ದಾರೆ ಇವರ ಹಬ್ಬವನ್ನು ಎಪ್ಪತ್ತೈದು ವರ್ಷಗಳು ಕಳೆದಿರ್ತಕ್ಕಂಥ ಪಾದಾರ್ಪಣೆ ಮಾಡ್ತಾ ಇರ್ತಕ್ಕಂಥ ಪ್ರಧಾನಮಂತ್ರಿಗಳ ಹುಟ್ಟುಹಬ್ಬವನ್ನು ಕೂಡ ನಾವು ಸೇವೆ ಮಾಡೋದ್ರ ಮೂಲಕ ಅವರಿಗೆ ಈ ಹುಟ್ಟುಹಬ್ಬದ ಆಚರಣೆ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿ ಹದಿನೈದು ದಿವಸಗಳ ಕಾಲ ಲೋಕಸಭಾ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಸೇವಾ ಒಂದು ಪಕ್ಷತ ಅಂತೇಳಿ ಇದನ್ನ ನಾವು ಮಾಡ್ತೇವೆ ಪಕ್ಷಿಕೆಯನ್ನ ಮಾಡ್ತೇವೆ ಪ್ರತಿ ದಿವಸ ಒಂದೊಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಕ್ರೀಡೆಗಳಲ್ಲಿ ಪ್ರೋತ್ಸಾಹ ಮಾಡುವಂಥದ್ದು ಮಹಿಳೆಯರಿಗೆ ಕ್ರೀಡೆಯಲ್ಲಿ ಸಬಲೀಕರಣ ಮಾಡುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದು ಮತ್ತು ಆರೋಗ್ಯ ವ್ಯವಸ್ಥೆಗಳಲ್ಲಿ ಅವ್ರಿಗೂ ಹೊಸ ವಿಶೇಷ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು ನಾಳೆನೆ ಎರಡು ನಮ್ಮ ಕಮ್ಯುನಿಟಿ ಹೆಲ್ತ್ ಸೆಂಟರ್ನ ಹೊಸ ಪ್ರಧಾನಮಂತ್ರಿಗಳು ಅಲ್ಲಿಂದ ಮಾತನಾಡೋರಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ ನಾನು ಈಗಾಗಲೇ ನಮ್ಮ ಗೌರಿಬಿದನೂರ್ನಲ್ಲಿ ಗೌರಿಬಿದ್ನೂರು ಮಂಚೇನಹಳ್ಳಿ ಮಂಚೇನಳ್ಳಿ ಕಮ್ಯುನಿಟಿ ಹೆಲ್ತ್ ಸೆಂಟರ್ನಲ್ಲಿ ಇವತ್ತು ಅದನ್ನು ಆಯೋಜನೆ ಮಾಡಿದ್ದೀವಿ ಬೆಂಗಳೂರು ಗ್ರಾಮಾಂತರದಲ್ಲಿ ವಿಜಯಪುರ ಕಮ್ಯುನಿಟಿ ಹೆಲ್ತ್ ಸೆಂಟರ್ ನಮ್ಕೊಂಡು ಸೊ ಹಾಗಾಗಿ ಈ ರೀತಿಯಲ್ಲಿ ಅನೇಕ ಕಾರ್ಯಕ್ರಮಗಳ ಬಗ್ಗೆ ನಿಮಗೆ ಸಂಪೂರ್ಣ ವಿವರಗಳನ್ನು ನಾನು ಮತ್ತೆ ಒದಗಿಸ್ತೀನಿ ಈ ಹದಿನೈದು ದಿನಗಳಲ್ಲಿ ನಾವೇನು ಮಾಡ್ತೇವೆ ಹಾಗಾಗಿ ನಾಳೆ ಚಿಕ್ಕಬಳ್ಳಾಪುರ ನಗರದಲ್ಲಿ ಬೆಳಿಗ್ಗೆ ಬೆಳಂಬಳಿಗ್ಗೆ ಏಳು ಗಂಟೆಗೆ ನಗರದಲ್ಲಿರ್ತಕ್ಕಂಥ ಜೈ ಭೀಮ್ ಹಾಸ್ಟೆಲ್ ಇಲ್ಲಿ ಬೆಳಿಗ್ಗೆ ಏಳು ಗಂಟೆಗೆ ನಮ್ಮ ಜೈ ವಿ ಎಂ ಹಾಸ್ಟೆಲ್ನಿಂದ ಮ್ಯಾರಥಾನ್ ಫಿಟ್ ಇಂಡಿಯಾದ ಏನು ಫಿಟ್ ಇಂಡಿಯಾ ಅಂತ ನಾವು ಕಾರ್ಯಕ್ರಮ ಇದೆ ಅದರ ಅಡಿಯಲ್ಲಿ ಮ್ಯಾರಥಾನನ್ನು ವಾಕತಾನ ನಡಿಗೆ ಮತ್ತು ಓಟ ಇವೆರಡೂ ಕೂಡ ಇಟ್ಕೊಂಡಿದ್ದೇವೆ ಅತಿ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಯುವ ಸಮೂಹ ಮತ್ತು ಸೇವೆ ಮತ್ತು ಭಾರತದ ಆಧಿಪತ್ಯದ ಹಾದಿಯಲ್ಲಿ ಇರಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಪ್ರಧಾನಮಂತ್ರಿಗಳ ಒಂದು ಹುಟ್ಟುಹಬ್ಬದ ಸಾಂಕೇತಿಕ ನಾವು ಇದರಲ್ಲಿ ಅಂತ ಅಂತೇಳಿ ನಮ್ಮೆಲ್ಲರೂ ಮಾಧ್ಯಮ ಸ್ನೇಹಿತರ ಮೂಲಕ ಜನತೆಯಲ್ಲಿ ನಾನು ಮನವಿಯನ್ನು ಮಾಡ್ತೇನೆ ಮತ್ತು ಎಲ್ಲ ಕಾಲೇಜುಗಳು ಅಲ್ಲಿನ ಮುಖ್ಯಸ್ಥರು ವಿದ್ಯಾರ್ಥಿಗಳು ಸ್ವಯಂ ಪ್ರೇರಣೆಯಿಂದ ತಾವೆಲ್ಲ ಕೂಡ ಬರಬೇಕು ಯಾಕೆಂದರೆ ತಮ್ಮ ಭವಿಷ್ಯವನ್ನ ಕನಸನ್ನು ತಮ್ಮ ತಂದೆ ತಾಯಿಗಳು ಯಾವ ರೀತಿ ಇಟ್ಕೊಂಡಿದ್ದಾರೆ ಆ ಕನಸು ಮತ್ತು ಅದನ್ನು ನನಸು ಮಾಡಲಿಕ್ಕೆ ಏನೆಲ್ಲ ಕಾರ್ಯಕ್ರಮ ಕೊಡಬೇಕು ಅದನ್ನು ಪ್ರಧಾನಮಂತ್ರಿಗಳು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲಿ ಕೂಡ ಅವರು ನಿಮ್ಮ ಜೊತೆಗಿದ್ದಾರೆ ಹಾಗಾಗಿ ನೀವೆಲ್ಲ ಕೂಡ ಸ್ವಯಂ ಪ್ರೇರಣೆಯಿಂದ ನೀವು ಬರಬೇಕು ಅಂತ ಹೇಳಿ ನಿಮಗೆ ಎಲ್ಲ ಕೂಡ ನಾನು ಮನವಿ